ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೂಪರ್ ಆದ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ. ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರ್ ಆಗಿ ರಿಂಗ್ ಟೋನ್ಸ್ ಆಗಿರ್ಬೋದು, ವಾಲ್ಪೇಪರ್ಸ್ ಆಗಿರ್ಬೋದು, ನೋಟಿಫಿಕೇಶನ್ ಸೌಂಡ್ ಆಗಿರ್ಬೋದು, ಎಲ್ಲ ರೀತಿ ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟ್ ಯಾವುದಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತೀರಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡೋದಂಗಿರುತ್ತೆ. ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ಗುಡ್ ಅಂತ ನೀವು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಆ ಒಂದು ವೆಬ್ಸೈಟ್ ನಿಮ್ಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ನಿಮಗೆ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಈ ರೀತಿ ಬಂದ ತಕ್ಷಣ ಸ್ನೇಹಿತರೆ ನೋಡ್ತಿರ್ಬೋದು, ನಿಮಗೆ ಈ ರೀತಿ HDಯಲ್ಲಿರುವ ನಿಮಗೆ ವಾಲ್ಪೇಪರ್ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಮೋಸ್ಟ್ ಪಾಪ್ಯುಲರ್ ವಾಲ್ಪೇಪರ್ಸ್ ಆಗಿರ್ಬೋದು, ನಿಮಗೆ ರಿಂಗ್ ಟೋನ್ಸ್ ಆಗಿರ್ಬೋದು, ಹಾಗೆ ನಿಮಗೆ most popular notification ringtones ಆಗಿರ್ಬೋದು, ಹಾಗೆ ನಿಮಗೆ ನ್ಯೂವೆಸ್ಟ್ ವಾಲ್ಪೇಪರ್ಸ್ ಆಗಿರ್ಬೋದು. ಹಾಗೆ ಇಲ್ಲಿ ನೋಡ್ತಿರ್ಬೋದು ನಿಮ್ಗೆ ಹಲವಾರು ರೀತಿಯಲ್ಲಿ ನಿಮಗೆ ರಿಂಗ್ ಟೋನ್ಸ್ ಆ್ಯಂಡ್ ವಾಲ್ಪೇಪರ್ಸ್ ಅಂತ ಸಿಗುತ್ತೆ ಸ್ನೇಹಿತರೆ. ನಿಮಗೆ ರಿಂಗ್ ಟೋನ್ ಬೇಕಾಗಿದ್ದರೆ ನೀವು ಏನು ಮಾಡ್ಬೇಕಂದ್ರೆ ಮೇಲೆ ringtone ಅಂತ ಇರುತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಇಲ್ಲಿ ನೀವು ಒಂದ್ಸತಿ ringtone ಪ್ಲೇ ಮಾಡಿ ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಜಸ್ಟ್ ಪ್ಲೇ ಮೇಲೆ ಕ್ಲಿಕ್ ಮಾಡಿ. ಈ ಥರ ಸ್ನೇಹಿತರೆ, ನಿಮಗೆ ಕನ್ನಡದಲ್ಲಿ ringtone ಬೇಕಾಗಿದ್ದರೆ ನೀವು ಇಲ್ಲಿ ಕನ್ನಡ ಅಂತ ನೀವು ಸರ್ಚ್ ಮಾಡಿ ಸ್ನೇಹಿತರೆ. ಕನ್ನಡ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ringtone ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ನಿಮಗೆ ಇಲ್ಲಿ ನಿಮಗೆ ಹೊಸ ಮೂವೀಸ್ ಯಾವುದೇ ಬರಲಿ, ಆ ringtone ಕೂಡ ನಿಮಗೆ ಇಲ್ಲಿ ಬಂದಿರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಜಸ್ಟ್ ನಾನು ಈ ಒಂದು ringtone ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡ್ತಿರ್ಬೋದು. ನೋಡಿದ್ರೆ ಸ್ನೇಹಿತರೆ, ಈ ಒಂದು ringtone ಕೂಡ ನಿಮಗೆ ಬಂದಿದೆ ಸ್ನೇಹಿತರೆ. ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು ಸ್ನೇಹಿತರೆ, ತೆಲುಗು ಆಗಿರ್ಬೋದು, ತಮಿಳು ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವುದೇ ಒಂದು ಲ್ಯಾಂಗ್ವೇಜ್ ringtone ಅನ್ನೋದು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನೀವು ಹೇಗೆ ರಿಂಗ್ ಟೋನನ್ನು ಡೌನ್ಲೋಡ್ ಮಾಡೋದಂದರೆ, ನಿಮಗೆ ಯಾವ ಒಂದು ringtone ಇಷ್ಟ ಆಗಿರುತ್ತಲ್ಲ ಆ ಒಂದು ringtone ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಮೇಲೆ ನಿಮಗೆ ಡೌನ್ಲೋಡ್ ಫ್ರೀ ಅಂತಿರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕೆಳಗೆ ನೋಡ್ತಿರ್ಬೋದು, ಡೌನ್ಲೋಡ್ ಬಿಗಿನಿಂಗ್ ಅಂತ ಬರುತ್ತೆ. ನಿಮಗೆ 15 ಸೆಕೆಂಡ್ ಅನ್ನೋದು ನಿಮಗೆ ಡೌನ್ಲೋಡಿಂಗ್ಗೆ ಪ್ರಿಪೇರ್ ಆಗುತ್ತೆ. ನಂತರ ಸ್ನೇಹಿತರೆ ನೋಡ್ತಿರ್ಬೋದು, ಮೇಲೆ ನೋಡ್ತಿರ್ಬೋದು, ಆಟೋಮೆಟಿಕ್ಕಾಗಿ ನಿಮಗಿದು ringtone ಒಂದು ಡೌನ್ಲೋಡ್ ಆಗುತ್ತೆ. ನಂತರ ನೀವು ಸೆಟ್ಟಿಂಗ್ ಹೋಗಿ ನೀವು ನಿಮ್ಮ ಒಂದು ಮೊಬೈಲ್ನ ringtone ನೀವು ಚೇಂಜ್ ಮಾಡ್ಬೋದು ಸ್ನೇಹಿತರೆ. ಈ ರೀತಿ ಸ್ನೇಹಿತರೆ, ನೀವು ನಿಮ್ಮ ಒಂದು ಮೊಬೈಲ್ಗೆ ವಾಲ್ಪೇಪರ್ ಕೋಡ್ ಬೇಕಾದರೂ ಕೂಡ ಇದರಲ್ಲಿ ಡೌನ್ಲೋಡ್ ಮಾಡ್ಬೋದು. ಹಾಗೆ ನಿಮಗೆ ringtone ಬೇಕಾದರೂ ಕೂಡ ನೀವು ಈ ಒಂದು ವೆಬ್ಸೈಟ್ನಲ್ಲಿ ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Bye and take care. Jai Hind, Jai Karnataka.